ನಮಸ್ತೆ ಪ್ರಿಯ ವೀಕ್ಷಕರೇ, ನಾನು S.V. Chandrakala Shivamogga. ಈ ಒಂದು ಕೊಟ್ಟೆ ಕಡುಬು, ಕೇದಗೆ ಎಲೆಯ ಒಂದು ಕೊಟ್ಟೆ ಮಾಡಿಬಿಟ್ಟು ಇಡ್ಲಿ ಹಿಟ್ಟನ್ನು ಇದಕ್ಕೆ ಹೊಯ್ದಿರುವಂಥದ್ದು. ಎಷ್ಟು ಸ್ಮೂತಾಗಿ ತುಂಬ ರುಚಿಯಾಗಿರುತ್ತೆ. ಇದಕ್ಕೆ ಸಾಂಬಾರು ಚಟ್ನಿ ಒಂದಿಗೆ ತಿನ್ಬೋದು. ಇದು ಮಂಗಳೂರು ಉಡುಪಿ ಸೈಡೆಲ್ಲ ಈ ಥರ ತುಂಬ ಮಾಡ್ತಾರೆ. ಇವತ್ತು ನಮ್ಮನೇಲೇ ಇದೇ ಕಡುಬು, ಕೇದಗೆ ಎಲೆ ಕೊಟ್ಟೆ ಕಡುಬು. ಕಡುಬು ಅನ್ನೋಕ್ಕಿಂತ ಇಡ್ಲಿ ಅಂತಲೇ ಹೇಳ್ಬೋದು. ತುಂಬ ಸ್ಮೂತಾಗಿ ಚೆನ್ನಾಗಿರುತ್ತೆ ನೋಡಿ. ಇದು ಚಟ್ನಿಯೊಂದಿಗೆ ಇದನ್ನು ತಿನ್ನೋದು. ಈ ಥರ ಇದು ಸುತ್ತಿ, ಕೇದಗೆ ಎಲೆ ಸುತ್ತಿ ಮಾಡಿರೋದು. ಟೈಟಾಗಿ ಸುತ್ತಬಿಟ್ಟು ಕಡ್ಡಿ, ಅದಕ್ಕೆ ಕಡ್ಡಿ ಚುಚ್ಚಿ ಈ ಥರ ಕಡ್ಡಿ ಚುಚ್ಚಿಬಿಟ್ಟು ಮಾಡಿರೋದು. ಈಗ ನೋಡಿ, ಇಡ್ಲಿ ತುಂಬ ಸ್ಮೂತಾಗಿದೆ. ಇದು ಚಟ್ನಿ ಜೊತೆ, ಕಾಯಿ ಚಟ್ನಿ ಜೊತೆ ತಿನ್ನೋಕ್ಕೆ ತುಂಬ ಚೆನ್ನಾಗಿರುತ್ತೆ. ನೋಡಿದ್ರಲ್ಲ ವೀಕ್ಷಕರೇ, ಕೇದಗೆ ಎಲೆಯ ಒಂದು ಮೂಡೆ ಅಂತಾರೆ ಇದಕ್ಕೆ. ಈ ಥರ ಉದ್ದಕ್ಕೆ ಕಟ್ಟಿರ್ತಾರಲ್ಲ ಇಡ್ಲಿ. ನಿಮಗೆ.